ನೋಡಿ ಆತ್ಮೀಯ ಕನ್ನಡದ ಮನುಷ್ಯಗಳೇ, ಇದು ಲೋಕಾಯುಕ್ತ ಕಚೇರಿ ಮೈಸೂರು ಹೃದಯ ಭಾಗದಲ್ಲಿರ್ತಕ್ಕಂಥ. ನೋಡಿ, ಈ ರಸ್ತೆಯನ್ನು ಅಗದು ಸುಮಾರು ಒಂದೂವರೆ ತಿಂಗಳು ಎರಡು ತಿಂಗಳಾಯಿತು. ಚೇಂಬರ್ ಪೈಪ್ ಹಾಕೋದಕ್ಕೆ ರಸ್ತೆ ಮಾಡಿ ಮೂರ್ನಾಲ್ಕು ತಿಂಗಳಾಗಿತ್ತು. ಆ ರಸ್ತೆ ಮಾಡಿದ್ಮೇಲೆ ಪೈಪ್ ಹಾಕೋದಕ್ಕೆ ಅಗದು ನಮ್ಮ ಹಣವನ್ನು ಲೂಟಿ ಮಾಡುವಂಥ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳಿಂದ ನಾವು ಕಟ್ಟುವಂಥ ತೆರಿಗೆಗೆ ಕೌಡ ಕಾಸಿನ ಕಿಮ್ಮತ್ತಿಲ್ಲ. ಆದರೆ ಲೋಕಾಯುಕ್ತ ಕಚೇರಿ ಇಲ್ಲೇ ಇದ್ದು ಇಲ್ಲೇ ಅನ್ಯಾಯ ನಡೀತಾ ಇದೆ ಅಂದರೆ ಲೋಕಾಯುಕ್ತರು ನೇರವಾಗಿ ಇವ್ರ ಮೇಲೆ ದೂರು ದಾಖಲಿಸ್ಕೊಂಡು ಇವ್ರನ್ನ ಕಾನೂನು ಕ್ರಮ ಕೈಗೊಂಡು ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಸಾರ್ವಜನಿಕರ ಹಿತ ಕಾಪಾಡುವ ದಿಕ್ಕಲ್ಲಿ ಲೋಕಾಯುಕ್ತರು ಸಾಕ್ತಾ ಇಲ್ಲ. ಯಾಕೆ ಈ ರೀತಿ ಕಾನೂನುಗಳು ಈ ರೀತಿ ಉಲ್ಲಂಘನೆ ಆಗ್ತವೆ, ಜನಗಳಿಗೆ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅಂತ ತುಂಬಾ ಬೇಸರ ಆಗ್ತಾ ಇದೆ. ಆದ್ರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇವತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿದ್ರಲ್ಲ, ಇದೇ ಲೋಕಾಯುಕ್ತ ಆಫೀಸು, ಇದೇ ವಾಣಿಜ್ಯ ತೆರಿಗೆ ಇಲಾಖೆ, ಇದೇ ಲೋಕರಂಜನ್ ಮಹಾ ರಸ್ತೆ. ಇಂಥ ರಸ್ತೆಯಲ್ಲಿ ಅಗದು ಸುಮಾರು ಎರಡು ಮೂರು ತಿಂಗಳಾಗಿದ್ದು ಸಹ ಸಾರ್ವಜನಿಕರಿಗೆ ಓಡಾಡಕ್ಕೆ ಅನುವು ಮಾಡಿಕೊಟ್ಟಿಲ್ಲ. ಇಂಥ ಭ್ರಷ್ಟ ರಾಜಕಾರಣಿಗಳು, ಇಂಥ ಭ್ರಷ್ಟ ಅಧಿಕಾರಿಗಳಿಂದ ಮೈಸೂರಿನ ಜನ ಇನ್ನೆಷ್ಟು ತೊಂದರೆಗಳು ಅನುಭವಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಾದ್ರೂ ಮಾನ್ಯ ಲೋಕಾಯುಕ್ತರು ಬಲಿಷ್ಠರಾಗಬೇಕು. ಇಂಥ ಅಕ್ರಮವಾಗಿ ಅವೈಜ್ಞಾನಿಕವಾಗಿ ಮಾಡುವಂತವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ. ಭ್ರಷ್ಟ ಅಧಿಕಾರಿ.